ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಇವತ್ತು ನಾವು ಫ್ರೆಂಡ್ಶಿಪ್ ಡೇ ನಾವು ಸಿಂಪಲಾಗಿ ನಮ್ಮ ಮನೇಲಿ ನಾವು ಅಂದರೆ ಪಾರ್ಟಿ ಥರ ಮಾಡ್ಕೊಂಡಿದ್ವಿ. ಸ್ಪೆಷಲ್ ಅಡುಗೆ ಮಾಡ್ಕೊಂಡಿದ್ವಿ ನಾನು ತಮ್ಮಂದಿರೆಲ್ಲ ಸೇರಿಕೊಂಡು. ತೋರಿಸ್ದಂಗೆ kebab, chicken fry, white rice ಮತ್ತು ಬಿರಿಯಾನಿ ಇಷ್ಟನ್ನು ಮಾಡಿದ್ದೆ ನಾನು. ಎಲ್ಲ ಚಿಕನೆಲ್ಲ ಅವರೇ ತಂದು ಕೊಟ್ಟಿದ್ದರು ನನ್ನ ತಮ್ಮಂದಿರು. ನಂದು ಉಳಿದಿದ್ದ ಐಟಮ್ಸ್ ಅಡುಗೆ ಮಾಡೋ ಕೆಲಸ ಮತ್ತು ಏನಿದೆ ಅದೆಲ್ಲ ನಾನು ಹಾಕ್ಬಿಟ್ಟು ಮಾಡಿದ್ದು. ನಾವು ಅದಕ್ಕಿಂತ ಫಸ್ಟ್ ನಾವು ಹಾರಂಗಿಗೆ ಹೋಗಿದ್ವಿ. ಅದರ ವೀಡಿಯೋನ ನನಗೆ ಶೇರ್ ಮಾಡಿದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಬಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನಿಮ್ಮ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ tata, take care, bye bye. Please support ಮಾಡಿ ಚಾನಲ್ಗೆ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಮುಖ್ಯ. ಇದು ಸಂಡೇ ನೈಟ್ ಅಂದರೆ ಫ್ರೆಂಡ್ಶಿಪ್ ಡೇ ದಿನ ಇದೆ ಆಗಿರೋಂಥದ್ದು. ಇನ್ನೇನಿದೆ, ಹಾರಂಗಿ ಎಲ್ಲ ಹೋಗಿದ್ದು, ಅದನ್ನು ಮಳೆ ಟೈಮಲ್ಲಿ ಹೋಗಿದ್ದು, ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ. ಇಷ್ಟನ್ನು ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ವಿಡಿಯೋನ ಸ್ಕಿಪ್ ಮಾಡದೆ.
ಗೊತ್ತಾಗ.
ಆ.
ಎಂತವ? ಅದನ್ನು ಮಾಡ್ತೀಯ ಅಂತ ಆಯ್ತು ಒಟ್ನಲ್ಲಿ. ನನ್ನ ತಮ್ಮ ಅಂದ್ರೆ ಏನ್ ಕಮ್ಮಿನಾ? ಮಧುಣ್ಣ ನೋಡಿ, ಅದು ನಂಬರ್ ಬೇಕಂತೆ ಅವನಿಗೆ. ಮಧುಣ್ಣ.
ಅಯ್ಯೋ, ಅಕ್ಕ, ಸ್ಟೋರೇಜ್ ಫುಲ್ಲು ಫುಲ್.
ನನ್ನ ಮೆಮೊರಿ ಆಲೇ ಫುಲ್ ಸ್ಟೋರೇಜ್ ಆಗ್ಬಿಟ್ಟೈತೆ ಪಾಪ, ಗ್ಯಾಪ್ ಇಲ್ಲ ಅದಕ್ಕೆ. ಮತ್ತ ಎಷ್ಟು ಮಸ್ತ್ ಐತೆ ವ್ಯೂಸ್.
ಹಿಂಗ ಹೋಗಲ್ಲ ಕಣೋ. ನೋಡೆ, ಒಂದ್ಸೈಡ್ ಮಳೆ ಬಂತು, ಮಳೆ ಹೋಯ್ತು. ಏ, ಜಾರತ್ತೆ.
ಇವ್ ನನ್ನ ತಮ್ಮ, ತಮ್ಮ ಇಲ್ಲಿ ನೋಡ್ಲ.
ಹಿಂದೆ ಬರ್ತಾವ್ರೆ ಜಾರಕ್ಕೆ. ಬಾ ಬಾ.
ಯಪ್ಪ, ನನ್ನ ಕ್ಯಾಮ್ರಾ ಹೋಯ್ತು. ಈ ಸಿ ಸಿ. ಅಳ್ತ ಈಗ ಅತ್ತ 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 ಅತ್ತ.
ಮುಚ್ಕೊಂಡ ಮುಚ್ಕೊಂಡ.
ಅಲ್ಲಿ ನೀವು ಬೆಳೆಯೂರಿ ಬಿಡು ಪಕ್ಕ. ಮಗಲ್ ದನ ಮೇಯ್ತವೆ.
ಮೊಬೈಲ್ ಐತೆ.
ನಾನ್ ಮತ್ ನೀರೊಳಗೆ ಉಳ್ಳಾಡ್ಸ್ಬಿಡ್ತೀನಿ ಅವಾಗ. ಅಕ್ಕ, ನೀರೊಳಗೆ ಉಳ್ಳಾಡಿಸ್ತೀನಿ.
ಹೆಂಗಾರ್ ಮಾಡ್ಕೊಳ್ಳಿ. ಎಂತ ಸೂಪರ್ ಆಗೈತಿ ಈ ಕಡೆಲ್ಲ.
ಹಾ?
ಅದಕ್ಕೆ ಜನಗಳಿಗೆ ಬಂದು ಸಾಯೋದು ಇಲ್ಲಿಗೆಲ್ಲ.
ಅಕ್ಕ?
ಅದಕ್ಕೆ ಜನಗಳು ಬರೋದು ಬೆಂಗಳೂರು ಕಡೆಯಿಂದೆಲ್ಲ. ನಮಗೆ ನೋಡ್ ನೋಡ್ ಬೋರ್ ಆಗುತ್ತೆ.
ನೀರ್ ಹಾರ್ಸದ?
ಎಂತ ಗೊತ್ತಾ, ಬಟ್ ಚೆನ್ನಾಗೈತಿ ಇದು.
ಕಲರ್ ಕಲರ್ ನೀರ್ ಇಲ್ಲ, ಆರ್ಸಲ್ಲ. ಇಲ್ಲ, ಇಲ್ಲಿ ಬರೀ ವಾಟರ್. ಹಾ.
ಇಲ್ಲಿ ಸಂಜೆ ಇಲ್ಲೂ ಹರಿಸ್ತಾರಾ?
ಇಲ್ಲೇ ಇಲ್ಲೇ ಇಲ್ಲೇ. ಇಲ್ಲೇ ಆರ್ಸೋದು. ಅಲ್ಲಿ ಒಳಗಡೆ ನೀರು ಹೋಗೋದು ನೋಡಿ, ಅಲ್ಲಿ ಪೈಪ್ ಕೊಟ್ಟಿಲ್ವ ಅಲ್ಲಿ?
ಹಾ.
ಇಲ್ಲೇ ಆರ್ಸೋದು, ಇಲ್ಲೇ ಇದ್ಬಿಡೋದು, ಲೈಟ್ ಆನ್ ಮಾಡೋದು.
ಏ ಮಗ, ಅಲ್ಲೆಲ್ಲ ಪ್ಲೇಸೇ ಐತೆ ಅಲ್ಲ, ಆಡ ಕುತ್ಕೊಳ್ಳೋಕೆ, ಜನ ನೋಡೋದ್ ಪ್ಲೇಸ್ ಐತೆ ಅಲ್ಲಿ.
ಇದು ಇದೇ ಮೇನ್.
ಕುತ್ಕೊ ಮೋಸ್ಟ್ಲಿ ಇಲ್ಲೂ ಆರಿಸ್ತಾರೆ ಅನ್ಕೋತೀನಿ.
ಅವ್ವ, ಸುಮಾರು ಹಾಳಾಯ್ತು ಇಲ್ಲಿ.
ಮೋಟ್ರ್ ಬರೋದು ಅನ್ಕೋತೀನಿ ಅಲ್ಲಿ.
ನೋಡಿ ಫ್ರೆಂಡ್ಸ್, ಇದೇ ನೀರು ಆರಿಸುವ ಸ್ಥಳ.
ನೋಡಿ ಫ್ರೆಂಡ್ಸ್, ಇವನ ಹುಡುಗಿ ಬಂದು ಇಲ್ಲಿ ಬಂದು ಕಾಳಾಕ್ ಬಂದಿದ್ದ ಹುಡುಗಿಗೆ. ನನ್ಗೆ ಹೇಳ್ತಿದ್ದಾನೆ ಯಾವ್ದಾರು ಫೋನ್ ನಂಬರ್ ಇಸ್ಕೊಡು ಅಂತ. ನಾನು ಬಟ್ ಇಸ್ಕೊಟ್ಟಿಲ್ಲ, ಯಾವ ಹುಡುಗಿ ನಂಬರ್ನ ಇಸ್ಕೊಟ್ಟಿಲ್ಲ. ಏನ್ ತಲೆಗೆಲ್ಲ ನೀರ್ ಹಾಕ್ಬೇಡ.
ಅವ್ನು ಇನ್ನೂ ಸ್ಲಿಪ್. ಮೊಬೈಲ್ ಏನ್ ತಗೊಂಡಿರ್ತೀಯ? ಅದೇ ಮೊಬೈಲ್. ಇಲ್ಲ.